ಹಾಯ್, ನಾನು ನಿಮ್ಮ ಸೌಂದರ್ಯ ಫ್ರಮ್ Sony Jewellrys. ಇವತ್ತು ತೋರಿಸ್ತಿರೋಂಥದ್ದೆಲ್ಲ ಬಂದು ಪಂಚಲೋಹ ತಾಳಿ ಚೈನ್ಸು. ಸೊ ಫುಲ್ ಸ್ಟಾಕ್ ಕೂಡ ಅವೈಲಬಲ್ ಇದೆ ನೋಡಿ. ಎಲ್ಲ ಥರ ತಾಳಿ ಚೈನ್ಸ್ ಕೂಡ ನಮ್ಮಲ್ಲಿ ಪ್ರೆಸೆಂಟ್ ಆಗಿ ಇರುವಂಥದ್ದು. ಇವಾಗ ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಸ್ಕ್ರೀನ್ಶಾಟ್ ಮಾಡಿ ವಾಟ್ಸಪ್. ಇದು ಬಂದು ಫಸ್ಟ್ ಡಿಸೈನ್ ನೋಡಿ, ರೋಪ್ ಚೈನಲ್ಲಿ ವಿತ್ ಬ್ಲಾಕ್ ಬೀಡ್ಸ್ ಹಾಕಿ ಕಸ್ಟಮೈಸ್ ಮಾಡಿಸಿದ್ದೀನಿ. ತುಂಬಾ ಚೆನ್ನಾಗಿದೆ. ಲೆಂತ್ ಬಂದು ನಿಮಗೆ thirty inch and twenty eight ಇಂಚಲ್ಲಿ ಕೂಡ ಅವೈಲಬಲ್ ಇರುವಂಥದ್ದು. ಸೊ ಸೆಕೆಂಡ್ ಡಿಸೈನ್ ಬಂದು ಟೈರ್ ಡಿಸೈನ್ಗೆ ನೋಡಿ, ಈ ಥರ black beads and gold balls ಹಾಕ್ಬಿಟ್ಟು ಕಸ್ಟಮೈಸ್ ಕೂಡ ಮಾಡಿಸಿದ್ದೀನಿ. ಇದು ತುಂಬ ಸೇಲ್ ಆಯಿತು ಆ್ಯಂಡ್ ಕಸ್ಟಮರ್ ಕೂಡ ಇಷ್ಟಪಟ್ಟರು. ಸಖತ್ತಾಗಿರುವಂಥದ್ದು. ಆಲ್ಮೋಸ್ಟ್ ಈ ಥರ ಗೋಲ್ಡಲ್ಲಿ ನೋಡೇ ಇರ್ತಾರೆ. ಡಿಫ್ರೆಂಟ್ ಆಗಿದೆ ಒಂಥರ ಹ್ಯಾಂಡ್ ಮೇಡ್ ಇದು. ಈ ಡಿಸೈನ್ ಅಂದ್ರಕ್ಕೂ ನಂದು ಗೋಲ್ಡ್ ಇದ್ದಿದ್ದಕ್ಕೆ ಈ ಥರದ್ದು ತುಂಬ ಜನ ತಗೊಂಡ್ರು. ಆ್ಯಂಡ್ ಮತ್ತೆ ಅಗೇನ್ ರೀಸ್ಟಾಕ್ ಮಾಡಿಸ್ತಾನೆ ಇದ್ದೀನಿ, ಬೇಗನೆ ಖಾಲಿ ಆಗ್ತಾ ಇರುವಂಥದ್ದು. ಸೊ ನೋಡಿ, ಸಿಂಗಲ್ ಆಗಿ ಗೋಲ್ಡ್ ಬಾಲ್ಸ್ ಹಾಕಿ ಪಕ್ಕಕ್ಕೆ ಕರಿಮಣಿ ಹಾಕ್ಸಿದ್ದೀನಿ. ಗೋಲ್ಡ್ ಥರನೇ ಬಂದಿದೆ, ಫಿನಿಶಿಂಗ್ ಮಾತ್ರ ಸೂಪರಾಗಿ ಬಂದಿದೆ ನೋಡಿ. ಈ ಥರ ಐಟಮ್ಸು ನಮ್ಮ ಹತ್ರ ಮಾತ್ರ ಸಿಗೋದು. ಇದು ಕೂಡ ನಾವು ಕಸ್ಟಮೈಸ್ ಮಾಡಿಸಿರೋ ಅಂಥದ್ದೇ. ಸೊ ಈ ಥರ ಓವೆಲ್ ಶೇಪಲ್ಲಿ ಕರಿಮಣಿ ಆ್ಯಂಡ್ ಗೋಲ್ಡ್ ಬಾಲ್ಸ್ ಹಾಕಿ ಕಸ್ಟಮೈಸ್ ಮಾಡಿಸಿದ್ದೀನಿ. ಸೊ ನಮ್ಮ ಹತ್ರ ಈ ಐಟಮ್ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ ಈ ಐಟಮು. ನೋಡಿರ್ತೀರ ನೀವೆಲ್ಲ ಪೇಜಲ್ಲೂ. ಸೊ ಈ ಥರ ಐಟಮ್ ಮಾತ್ರ ಆ್ಯಂಡ್ ಈ ಥರ ರೀಸನೇಬಲ್ ಪ್ರೈಸ್ಗೆ ಯಾರು ಕೂಡ ನಿಮಗೆ ಕೊಡೋಲ್ಲ. ಇದು ಕೂಡ ಅಷ್ಟೇ ಟೈರ್ ಡಿಸೈನ್ಗೆ gold balls and black beads hockey customise ಮಾಡಿಸಿದ್ದೀನಿ. ಎಲ್ಲ ಲೆಂತ್ ಬಂದು ನಿಮಗೆ ಟ್ವೆಂಟಿ ಏಯ್ಟಿಂದ ತರ್ಟಿ ಇಂಚಲ್ಲಿ ಬರುತ್ತೆ. ಸೊ ನೋಡಿ, ಫಿನಿಶಿಂಗ್ ಮಾತ್ರ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ. ಸೊ ಇದೆಲ್ಲ ಲಾಸ್ಟ್ ಟೈಮ್ ನಾನು ತರಿಸಿದ್ನಲ್ವ, ಸೊ ಎಲ್ಲ ಖಾಲಿ ಆಯಿತು, ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಎಲ್ಲದಕ್ಕೂ ಎರಡು ವರ್ಷ ಗ್ಯಾರಂಟಿ ಕೂಡ ಕೊಡ್ತೀನಿ. ಟೂ ಇಯರ್ ಒಳಗಡೆ ಕಲರ್ ಹೋದ್ರೂ ಕೂಡ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ನೋಡಿ, ಈ ಥರ ಗೋಲ್ಡ್ಗೆ ಬರೋ ಥರ ಪೈಪ್ ಕೂಡ ಬರುತ್ತೆ. ಗೋಲ್ಡಲ್ಲ ಅಂತ ಗೊತ್ತೇ ಆಗಲ್ಲ. ವಿತ್ ಮಾಂಗಲ್ಯ ಬೇಕಂದರೆ ಮಾಂಗಲ್ಯ ಸಿಗುತ್ತೆ, ವಿತೌಟ್ ಮಾಂಗಲ್ಯ ಓನ್ಲಿ ನಮಗೆ ಚೈನ್ ಸಾಕು. ಗೋಲ್ಡ್ ತಾಳಿ ಹಾಕೊತೀವಿ ಅಂದರೆ ಆಪ್ಷನಲ್ ಆಗಿ ನಿಮಗೆ ಚೈನ್ ಕೂಡ ಕೊಡ್ತೀವಿ. ಇದು ಒಂದು ಮುಷ್ಟಿ ಡಿಸೈನಲ್ಲಿ ಬರುವಂಥದ್ದು ನೋಡಿ. ಸಿಂಗಲ್ ರೌಂಡ್ ಕರಿಮಣಿ ಹಾಕ್ಸಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಬಂದು ಪ್ಯೂರ್ ಪಂಚಲೋಹ ವಿತ್ ಗೋಲ್ಡ್ ಪ್ಲೇಟೆಡ್ ಆಗಿರುತ್ತೆ. ಡಿಸೈನ್ ಯಾರಿಗೆ ಗೊತ್ತಿಲ್ಲ ಹೇಳ್ರಿ, ಆಲ್ಮೋಸ್ಟ್ ಎಲ್ಲರೂ ಗೋಲ್ಡಲ್ಲಿ ನೋಡಿರ್ತೀರ ಈ ಡಿಸೈನ್ ಅಲ್ವಾ. ಸೊ ನೋಡಿ, ಇದು ಮುಡಿನಲ್ಲೇ ಮೂರು ಕರಿಮಣಿ ಸಿಂಗಲ್ ಆಗಿ ಬರುವಂಥ ಗೋಲ್ಡ್ ಇದರಲ್ಲಿ ಬರುವಂಥದ್ದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಇನ್ನೂ ಒಂದು ಟೈಮ್ ನಿಮಗೆಲ್ಲದು ಪ್ರೈಸ್ನ ಇನ್ಫಾರ್ಮ್ ಮಾಡ್ಕೋತಾ ಬರ್ತೀನಿ ಒಂದ್ಸಲ. ವಾವ್, ಸೂಪರ್ ಆಗಿದೆ ನೋಡಿ ಈ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಚೈನ್ಸೇ ನಮ್ಮಲ್ಲಿ ಇರುವಂಥದ್ದು. ಸೊ ನಿಮಗೆ ಈ ಥರ ಚೈನ್ಸ್ ಎಲ್ಲೂ ಸಿಗಲ್ಲ. ಆ ಥರ ಕಸ್ಟಮೈಸ್ ಮಾಡಿಸಿದ್ದೀನಿ ನಾನು. ಗೋಲ್ಡ್ ಏನು ಬರುತ್ತೆ ಅದನ್ನ ಸೇಮ್ ಕಾಪಿ ಮಾಡಿಸ್ಬಿಟ್ಟು. ಸೊ ಇದು ಒಂದು ಆಲ್ಮೋಸ್ಟ್ ತುಂಬಾ ಸೇಲ್ ಆದಂಥ ಚೈನ್ ನಮ್ಮಲ್ಲಿ ಗೊತ್ತಿದೆ ನಿಮಗೆ. ಆ್ಯಂಡ್ ಲಾಸ್ಟ್ ಡಿಸೈನ್ ಬಂದು ನೋಡಿ, ಸೇಮ್ ಚೈನು ಕರಿಮಣಿ ಬೇರೆ ಹಾಕ್ಸಿದ್ದೀನಿ. ಈ ಥರ ಒಂಚೂರು ಗ್ಯಾಪ್ ಕೊಟ್ಟು ಹಾಕ್ಸಿದ್ದೀನಿ. ಇದು ಕೂಡ ಸಖತ್ತಾಗಿ ಕಾಣಿಸುತ್ತೆ ಆ್ಯಂಡ್ ಮೂವಿಂಗ್ ಇರುವಂಥದ್ದು. ಈಗ ಒಂದೊಂದೇ ಪ್ರೈಸ್ ಹೇಳ್ತಾ ಹೋಗ್ತೀನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಸ್ಕ್ರೀನ್ಶಾಟ್ ಮಾಡಿ ವಾಟ್ಸಪ್ ಮಾಡಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಈ ಡಿಸೈನ್ ಇದೆ ಅಲ್ವಾ, ಫಸ್ಟ್ ಡಿಸೈನ್, ಇದು ಬಂದು eighteen ninety nine free shipping ಆಗುತ್ತೆ. ಸೆಕೆಂಡ್ ಡಿಸೈನ್ ಈ ಚೈನ್ ಬಂದ್ಬಿಟ್ಟು eighteen ninety nine free shipping. Third design ಬಂದು eighteen ninety nine free shipping. Design ಕೂಡ eighteen ninety nine free shipping ಆಗುತ್ತೆ. Eighteen ninety nine free shipping ಅಂದರೆ ಹದಿನೆಂಟುನೂರ ತೊಂಬತ್ತೊಂಬತ್ತು ಫ್ರೀ ಶಿಪ್ಪಿಂಗ್. ಮುಡಿನೂ ಅಷ್ಟೇ eighteen ninety nine free shipping ಆಗುತ್ತೆ. ಈ ಡಿಸೈನ್ ಬಂದು ನಿಮಗೆ two thousand two hundred free shipping ಆಗುತ್ತೆ.
ಕೂಡ ಅಷ್ಟೇ two thousand two hundred free shipping. Regular ಆಗಿ ಗೊತ್ತಿದೆಲ್ವಾ, two thousand three ninety nine free shipping ಆಗುತ್ತೆ. ಅಂದರೆ ನಾ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಇದು ಕೂಡ ಅಷ್ಟೇ ಎರಡು ಸಾವಿರದ ನಾನ್ನೂರು ಫ್ರೀ ಶಿಪ್ಪಿಂಗ್ ವಿತ್ ತಾಳಿ. ಇದೆಲ್ಲದಕ್ಕೂ ನಾನು ಇವಾಗ ಏನು ತೋರಿಸ್ದೆ ಇದೆಲ್ಲ ಬಂದು ವಿತ್ ತಾಳಿ ಆಗುತ್ತೆ. ಸೊ ನಿಮಗೆ ಬೇಕಂದರೆ ಬೇಗನೆ ಬುಕ್ ಮಾಡಿ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. Thank you.